ಅಲ್ಲ ಇವಳು ಯಾವ ಕಾಲ ಆಯ್ತು? ಹಾಂ, ತಂಗಿ ಮನ್ಗೆ ಓದ್ತೀನಿ ಅಂತ ಹೋಗಿ ನೋಡು ಇಂಥ ಕೆಲಸ ಮಾಡ್ತಾಳೆ ಇವಳು. ಬರಲಿ ವಾ, ಅಲ್ಲಿ ಬರ್ತಾರ ದೀರಿನಲ್ಲ. ಹ್ಞೂ, ಅವಳೆ ಅವಳೆ. ಇವತ್ತು ಬಿಡ್ತೇನೆ ಊರ್ ನಿಂಕ. ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ. ಬಿಡ್ಬೇಕು ನೋಡಿ ನಿಂಕ ಗೂಬಿಗೆ ಸರಿಯಾಗಿ. ಅಯ್ಯಯ್ಯ, ಅಲ್ಲ ಅಣ್ಣ, ನಾನು ನೆನ್ನೆ ಮೊನ್ನೆ ಎಲ್ಲ ಅಲ್ಲೇ ಇದ್ನಿ, ಒಂದು ಮಾತು ಹೇಳೋದು ಬೇಡ ನಂಕ. ನಿಂಗೆ ಅಂಗಡಿ ಹಾಕ್ಕೊಟ್ಟಿದ್ದೀನಮ್ಮ ಅಂತ. ಹಾಂ, ಇಲ್ಲೆಲ್ಲ ಏನೋ ಸಿಮೆಂಟ್ ಕೆಲಸ ಮಾಡ್ದಂಗೆ ಸಿಮೆಂಟ್ ಎಲ್ಲ ಹಂಗೆ ಅದೇ. ಹ್ಞೂ, ಸಿಮೆಂಟ್ ಕೆಲಸ ಮಾಡ್ಸಿತ್ತ ಅವನೇನು ಇವತ್ತು ಬರಿಲ್ಲ. ಅದಂಗೆ ಇದು ದಿಂಡಿ ಕಟ್ಟಬೇಕು ಮೆಟ್ಲುಗಳಂಗೆ. ನೋಡ, ಅರ್ಧಂಬರ್ಧಂ ಬಿಟ್ಬಿಟ್ಟು ಹೊರಟ್ಬಿಟ್ಟವನೇ. ಹೋಗ್ಲಿ ಬಿಡು. ಅಂಗಡಿ ಪೂಜೆ ಮಾಡ್ತಾ ಇಲ್ಲ ಇನ್ನೂ ಇಲ್ಲ? ನೀನಿಲ್ಲ ಏನೂ ಇಲ್ಲ, ಹೆಂಗ್ ಪೂಜೆ ಮಾಡ್ಲೆ? ಹೌದು, ಪೂಜೆನೂ ಮಾಡಿಲ್ಲ, ಯಾಸ್ರದ್ದು ಮಾಡಿಲ್ಲ. ಅವ್ನು ರುದ್ರನ್ ಹೋದ್ನ, ಒಂದು ಟಂಪ ತುಂಬ ಎಲ್ಲ ಹಾಕೊಂಬಂದ್ಬಿಟ್ನ. ಅಂಗಡಿ ಬಾಡಿಗೆ ನಿಮ್ಮ ಅಣ್ಣ ಮಾತಾಡೋದು ನೀನು ನಿಂತ್ಕೊಂಡು. ಆತ ಹಾಕೊಂಬಂದ್ ಅತ್ತೆ ಜೋಡ್ಸೇ ಬಿಟ್ರು. ಹೋಗು, ಪೂಜೆ ಬೇಕಾದ್ರೆ ಅತ್ತೆ ಬಂದ್ಮೇಲೆ ಮಾಡ್ಕೊಂಡೆ ಬಿಡು ಮಾವ ಅಂತ ಹೇಳ್ಬಿಟ್ಟು ಹೊರಟೇ ಬಿಟ್ರು. ಇವೆಲ್ಲ ಏನೋ ಕಲರ್ ಕಲರ್ ಡಬ್ಬುಗಳು? ಏ ಇರೇ, ಅವು ದೂಸುಗಳು ದೂಸುಗಳು. ಹ್ಞೂ, ಅವಕ ಏನೋ ಇಕ್ಕಕ್ಕ ಬಾಕ್ಸ್ ತತ್ತಾನಂತೆ ರುದ್ರನು. ಅದಕ್ಕೆ ಇಲ್ಲಿ ಇಕ್ಕಿದ್ದೀನಿ. ಎಷ್ಟು ಜನ ತಗೊಂಡೋದ್ರೆ ಹೋಗು ದೂಸುಗಳು, ಒಳ್ಳೆ ವ್ಯಾಪಾರ ಆತದ ನಮ್ಮೂರಾಗ. ಇವೇ ನೀವು ಈಗ ಈ ಮಕ್ಕಳು ತಿಂತ ನೋಡ, ಈ ಕುರ್ಕುರಿಗಳ ಏನ್ ಅಂತಾರಲ್ಲ, ಅವು ಜಾಸ್ತಿ ಇದ್ರಾಗ ಅಲ್ಲಿ ಹಾಕಕ್ಕ. ಬೊಕ್ಕಿಟಿಗಳೆಲ್ಲ ತಂದ್ಬಿಟ್ಟವನೆ. ಹೂನ, ಬೊಕ್ಕಿಟಿಗಳು ಹಾಕ್ಬೇಕು ಒಂದಷ್ಟು, ಸಾತುಗಳು ಇನ್ನ ಏನೇನೋ ಹಾಕ್ಬೇಕು. ಎಲ್ಲ ನಿಮ್ಮ ಮಾಡಿ ಬರ್ತೀನಿ, ನಾನು ಬರೇ ಇಲ್ಲ. ಕಾಸು ಕೊಟ್ಟವನು ಹೇಳು, ನಾಳೆ ಹೋಗ್ಬಿಟ್ಟು ಏನ್ ಬೇಕು ಅದೆಲ್ಲ ಹಾಕೊಂಬರೋಣ. ಪರವಾಗಿಲ್ಲ ತಾನೆ? ವ್ಯಾಪಾರ ಚೆನ್ನಾಗಿ ನಡೀತದ? ಹ್ಞೂ, ಪರವಾಗಿಲ್ಲ. ಎಲ್ಲ ಹೋಗಿ ಬಂಡವಾಳ ಎಲ್ಲ ಹೋಗಿ ಒಂದು 300-400 ಕೈಗೆ ಸಿಗ್ತದೆ. ಪರವಾಗಿಲ್ಲ ಪರವಾಗಿಲ್ಲ. ನೋಟ ನಮ್ಮಣ್ಣ, ಹಾ, ಕೂಲಿಗೆ ಹೋಗ್ತಾರೆ ದಿನಾಗ್ಲು ಅಂತ ಅಂದ್ಬಿಟ್ಟು ಎಂತ ಕೆಲಸ ಮಾಡವನೆ ನಿಮ್ಮ ಅಣ್ಣ? ಏನ್ ಬಿಡಮ್ಮ, ಗುಣದಾಗು ಹಂಗೆ ಅವನೇ, ದುಡ್ಡಾಗು ಹಂಗೆ ಅವನೇ. ಏನ್ ಕೊಟ್ಟಿಲ್ಲ ನಮ್ಮಣ್ಣ? ಎಲ್ಲ ಕೊಟ್ಟಿದ್ನು. ನೀನ್ ಇದೆಯಲ್ಲ ಕುಡ್ದು ಕುಡ್ದು ಹಾಳು ಮಾಡಕ್ಕ. ಇವಾಗ ಏನ ಅಂಗಡಿಯಾಗಿಂದ 1 ರೂಪಾಯಿ ಎತ್ಕೊಂಡು ಹೋಗ್ಬೇಕು ನೀನು ಕುಡಿಯಕ್ಕ. ಅದೇ ನಿಂಕ. ಸರಿ ಬಿಡು, ಇಲ್ಲೇ ಕುತ್ಕೊಂಡಿರು, ನಾನು ಹಂಗೆ ಹೋಗಿ ಬರ್ತೀನಿ. ಬಾಯಿ ಮುಚ್ಚಬೇಕು, ನೀನ್ ಎತ್ತೋತಿ ಅಂತ ನಂಗೆ ಕೇಳೋದು. ಇವಾಗ ಬಂದಿದ್ದೀನಿ ಮನೆಗೆ, ಎಲ್ಲಿನ ಕಾಸಿಗೆ ಅಲ್ಲೇ ಬಿದ್ದವೆ. ಇವು ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಒಂದ್ ತುತ್ತು ಅಡಿಗೆ ಮಾಡ್ತೀನಿ, ಬಾಕ್ಲಕ್ಕಂಬ. ಲೈ ಸುನೀತಾ, ನಾನು ಕಳ್ಸೋಗಿ ಅಂಗಡಿ ತಕ. ಮಗು ಅಳ್ತಾ ಇತ್ತು. ಏನ್ ಬೇಡ, ನೀನೇ ಇರು. ಲೇ ಇರೇ, ಅಲ್ಲೇ ಇರು, ಅಲ್ಲೇ ಇರು. ನೋಡ್ತಾ ಇವಳು ಮನೆಗೆ ಹೊಲ್ಟೇ ಬಿಟ್ಲು. ಮಹೇಶ, ಏ ಮಹೇಶ, ಬಾರ ಇಲ್ಲಿ.
ಏನಮ್ಮ ಇದೇನಮ್ಮ ಬಂಗಾರ ಕಾಸುಗಳು?
ಏಯ್, ನಮ್ಮ ಅಪ್ಪನ ಕೊಟ್ಟಿರೋದು ನೋಡಿ ಎಷ್ಟು ಕೊಟ್ಟವನೆ.
ಓ, ನಂಗೆ ಕೊಡು ಕಲ್ಯಾಣಿಕ, ಏನೋ ಒಡವೆ ಮಾಡಿಸ್ಕೊಂತೀನಿ ನಾನು.
ಮದುವೆ ಆದ್ಮೇಲೆ ಒಡವೆ ಮಾಡಿಸ್ಕೊಡೋದು, ಇವಾಗೆಲ್ಲ ಮಾಡಿಸ್ಕೊಡೋದು. ಹ್ಞೂ, ಇವಾಗ ಮಾತುಕತೆ ಕೂತ್ಕೊಂತಿರಲ್ಲ ನಾವು, ಆವಾಗ ಏನು ಕೊಡ್ತಾರೆ, ಗಂಡಕ್ಕೆ ಏನು ಕೊಡ್ತಾರೆ, ಹೆಣ್ಣಕ್ಕೆ ಏನು ಕೊಡ್ತಾರೆ ಅದೆಲ್ಲ ಮಾತಾಡ್ತಿರಲ್ಲ, ಆವಾಗ ಅವ್ರು ಏನು ಕೇಳಿದ್ರೆ ಅದನ್ನ ನಾವು ಮಾಡಿಸ್ಕೊಡೋದು. ಇವಾಗ ಎಲ್ಲ ಮಾಡಿಸ್ಕೊಡೋದು.
ಓ ಹೌದಾ, ಸರಿ ಬಿಡ ಹಂಗಾದ್ರೆ ಪರೀಕ್ಷೆ ಬರ್ಬಿಡ್ಲಿ ಕಲ್ಯಾಣಿ, ಆಮೇಲೆ ಮಾತಾಡೋಣ. ಹಾಂ, ದೊಡ್ಡ ದೊಡ್ಡ ಮಾಡಿಸ್ಕೊಡಮ್ಮ ಸರಗಿ ಕಲ್ಯಾಣಿಕ.
ಹ್ಞೂ, ಮಾಡಿಸ್ಕೊಡ್ತೀನಿ ಹೇಳಪ್ಪ. ಇನ್ಯಾರವ್ರೆ ನೀನು ಬಿಟ್ರೆ ನಂಕ? ಹಾಂ, ನೀನು ಚೆನ್ನಾಗಿದ್ರಲ್ಲ, ನಾನು ಚೆನ್ನಾಗಿರೋದು.
ಮೌ ಅಪ್ಪನ ಎಷ್ಟು ಚೆನ್ನಾಗಿ ನೋಡ್ಕೊಂತ ನೋಡ್ದ ನಿನ್ನ. ನಮ್ಮಮ್ಮನ ಅಂಬುಜಮ್ಮನ ಸರಿಲ್ಲ, ವಟ್ವಟ ವಟ್ವಟ ಅಂತ ಇರ್ತಾಳೆ.
ಅಯ್ಯೋ, ಆಕಾಂತದಿಂದ ಹಂಗೆ ಒಟ್ಟು ಕೊಡ್ತಾ ಇರ್ತಾಳ ಇಮ್ಮನು.
ಅಮ್ಮವ್ ಎತ್ಕೊಂಡೋಗು, ಎತ್ಕೊಂಡೋಗಿ ಭದ್ರವಾಗಿ ಇಕ್ಕೋಗಮ್ಮವ್.
ಹ್ಞೂ, ಭದ್ರವಾಗಿ ಇಕ್ತೀನಿ. ಕಾಸು ಕೊಟ್ಟಿದ್ನು, ಕಾಸು ನೋಡಿ ಭದ್ರ ಇಕ್ಕಿದ್ದೀನಿ. ಕಾಸುಗಳು ಇವು ಎಷ್ಟೋ ಅಂತ ಎಣಿಸ್ತಾ ಇದ್ನಿ.
ಹೌದಾ? ಹ್ಞೂ ಸರಿ, ನಾನು ತೋಟ ಕಡೆಗೆ ಹೋಗಿ ಬರ್ತೀನಿ.
ಹ್ಞೂ, ಹೋಗ್ಬಿಟ್ಟು ಹೋಗಪ್ಪ. ಹೋಗು ನಂಜಮ್ಮ, ನಾನು ಬರಲ್ಲ, ಹೋಗಮ್ಮ, ಹೋಗಿ, ನಾನು ಬರಲ್ಲ. ಹ್ಞೂ, ನಾನೇ ಬರಲಿ ನಿನ್ನ ಜೊತೆಗೆ? ನಾನು ಬರಲ್ಲ, ನಾನು ಇನ್ನೂ ಬದುಕಿ ಬರಬೇಕು. ಹೋಗಿ ಇಲ್ಲಿಂದ, ಹೋಗಿ ಇಲ್ಲಿಂದ, ಹೋಗೋ. ಗೊತ್ತಿಲ್ಲ, ಹೋಗಮ್ಮ. ಇದೇ ಸುಳ್ಳು ಒಬ್ಬೊಬ್ಳೆ ಮಾತಾಡ್ಕೊಂತಾವಳೆ. ಅಂಬುಜಿ, ಅಂಬುಜಿ ಏನೈತೆ ನೋಡಕ, ನಂಜಮ್ಮನ ಬಾ ನನ್ನ ಜೊತೆಗೆ, ಬಾ ನನ್ನ ಜೊತೆಗೆ ಅಂತವಳೆ. ಕೆಲ್ಸಕ್ಕ ನಂಜಮ್ಮನ. ನಾನು ಹೋಗಲ್ಲ. ನಾನು ಹೋಗಲ್ಲ, ನಾನು ಬದುಕ್ಬೇಕಿನ್ನ. ಯಾ ನಂಜಮ್ಮನೆ? ಅದೇ ಪಾಪಣ್ಣ ರಕ್ಕನು. ಪಾಪಣ್ಣ ರಕ್ಕನ ಏನಕ್ಕೆ ಬಂದ್ಲು ಇಲ್ಕ? ಹಾ, ಏನೈತೆ ನಿಂಕ? ಆಗಕ್ಕ ಆಗಕ್ಕ ಅಲ್ಲೇ ಕೂತಳ್ ನೋಡು. ಆಗ ಒಬ್ಬಟ್ಟಿಗೆ ಬೇಕಂತ ಅವಳು ನೋಡು. ಹೊಸ ಸೀರೆ ಬೇಕಂತೆ, ಒಬ್ಬಟ್ಟಿಗೆ ಬೇಕಂತೆ, ಬಳೆಗೆ ಬೇಕಂತೆ, ಏನನ್ನ ಕೇಳ್ತಾವಳಕ್ಕೋ ನೋಡಕ್ಕ, ಕೇಳ್ತಾವಳೆ. ಎಲ್ಲ ಕೊಟ್ಬಿಟ್ಟ ಕಳಿಸ್ಬಿಡಕ್ಕ, ನಮ್ಮ ಹತ್ರಕ್ಕೆ ಬರಬೇಡ ಅಂತೇಳು. ನಾನು ಹೋಗಲ್ಲಕ್ಕೋ, ನಾನು ಇನ್ನೂ 2 ದಿವಸ ಬದುಕಿರ್ಬೇಕು. ಅಯ್ಯೋ ಭಗವಂತ, ನಿಂಗೇನೋ ಬಡ್ಕಂತೆ ಅಂಬುಜತ್ತೆ, ಹಿಂಗಾಡ್ತಾ ಇದೀಯಾ? ಯಾಕೆ ಏನಾಯ್ತು? ಅಗಳೇ ಅಗಳೇ ಸರೋಜೆ, ಅಗ ನಂಜಮ್ಮನ ಪಾಪಣ್ಣಿಲ್ಲ, ಅವ್ರ ಅಕ್ಕನ ಅಗಳೇ ಅಲ್ಲೇ ಕೂತಳ್ ನೋಡೆ ನೀನ್ ಹಿಂದ್ಗಡೆ. ಎಲ್ಲಿ ಕೂತವಳೆ, ಎಲ್ಲಿ ಕೂತವಳೆ ಅಮ್ಮ? ಯಾರು ಕೂತಿಲ್ಲ ನೋಡತ್ತೆ, ಅದ್ಯಾಕೆ ಹಿಂಗಾಡ್ತಾವಳೆ? ನನ್ನ ಅಂಕು ತಿಳಿದ್ಲೆ, ನಾನು ಅಲ್ಲಿ ಅದೇನೋ ಒಬ್ಬೊಬ್ಳೆ ಮಾತಾಡ್ಕೊಂತ ಇದ್ಲು. ಇಲ್ಲಿಗೆ ಬನ್ನಿ. ಅಯ್ಯೋ ಯಾಕೆ ಹಿಂಗಾಗೋಯ್ತು? ಅಕ್ಕೋ ಬಂದ್ಬಿಡ್ತಾಳೆ ಬಂದ್ಬಿಡ್ತಾಳೆ ಅಕ್ಕೋ, ಅಕ್ಕ ಬಂದ್ಬಿಟ್ಲು ಬಂದ್ಬಿಟ್ಲು. ಅಕ್ಕ ಅಕ್ಕ ಸರೋಜೆ ಬಂದ್ಬಿಟ್ಲ, ಅಮ್ಮನ್ ಕಳಿಸೆ ಕಳಿಸು ಸೀರೆನು, ಆಮೇಲೆ ಒಬ್ಬಟ್ಟಿಗೆಲ್ಲ ಕೊಟ್ಬಿಟ್ಟು ಕಳಿಸ್ಬಿಡು. ಏನೇನೋ ಬೇಕಂತವಳೆ ಕೊಟ್ಟು ಕಳಿಸ್ಬಿಡೆ. ಲೇ ಅಂಬುಜೆ, ಅಂಬುಜೆ ಇಟ್ನೋಡೆ, ಇಟ್ನೋಡು, ಯಾಕೆ ಏನೈತೆ? ಅಯ್ಯೋ ಕಳ್ಸಕ್ಕ ಕಳ್ಸು, ಬರ್ತಾವಳೆ ಬರ್ತಾವಳೆ. ಅಕ್ಕೋ ನಾನು ಹೋಗಲ್ಲಕ್ಕೋ ಇನ್ನ, ನಂಗಿನ್ನ ಎಷ್ಟೊಂದು ಆಸೆ ಇದೆ ಬದುಕಬೇಕು ಬಾಳ್ಬೇಕು ಅಂತ. ಬಾ ನನ್ನ ಜೊತೆಗೆ, ಬಾ ನನ್ನ ಜೊತೆಗೆ ಅಂತವಳೆ ಅಕ್ಕ. ಅಳ್ಬೇಡ ಸುಮ್ಮನಿರು, ಅದೇನೋ ನನ್ನ ದಿಕ್ಲು ಬಿದ್ದಿತ್ತಲ್ಲ ಅದಕ್ಕೆಲ್ಲ ನಿಂಗೆ ಭ್ರಮೆ ಇರಬೇಕು, ಹಂಗೆಲ್ಲ ಅನ್ಕೊಂಡ್ ಕೂಡ್ದಮ್ಮ, ಧೈರ್ಯವಾಗಿರ್ಬೇಕು. ಎಷ್ಟು ಮಾತಾಡ್ತೀಯಾ? ಆ ಧೈರ್ಯವಂತೆ ನೀನು, ತಕೊಂಡೋಗ್ಬಿಟ್ಟ ಅದಕ್ಕೆಲ್ಲ ದಿಗ್ಲು ಬೀಳ್ತಾರ? ನೆನೆ ಆ ಪಾಪ ನಂದಾಗ ಎಲ್ಲೋ ಗಾಬರಿ ಬಿದ್ದಿದ್ಯಾ ಅದಕ್ಕೆ. ಇಲ್ಲಕ್ಕೋ ಇಲ್ಲ ಇಲ್ಲ, ಆಗ ಸರೋಜಿ ತಲೆ ಮೇಲೆ ಕುತ್ಕೊಂಡವಳೆ. ಗುಂಡತೆ ಗುಂಡತೆ, ನನ್ನ ತಲೆ ಮೇಲೆ ಕೂತಂತೆ ಅವ್ವ, ಇಟ್ ನೋಡತ್ತೆ. ಏಯ್ ಅವಳಿಗೆ ಏನೋ ದಿಗ್ಲಿಗೆ ಹಂಗಾಗಿದ್ರೆ ಏನ್ ಮಾಡಕತ್ತದೆ? ನೀನ್ ಯಾಕೆ ಹಿಂಗಾಡ್ತಾ ಇದೀಯಾ? ಅಯ್ಯೋ ನಿಮ್ ಮುಂಡ ಮಚ್ಚು ನನ್ನ ತಲೆ ಮೇಲೆ ಕೂತದೆ ಅಂತ ಹೇಳ್ತಾಳೆ ನೋಡ ಅಮ್ಮನ. ತಲೆ ಮೇಲೆ ಇಲ್ಲ ಎಂತದ್ದಿಲ್ಲ, ಏನಾಯ್ತು ಇಬ್ಬರ್ಕುನು? ಅಕ್ಕ ಸರೋಜಿ ತಲೆ ಮೇಲೆ ಕೂತ್ಕೊಂಡ್ಬಿಟ್ಟವಳಕ್ಕ, ಸರೋಜಿ ತಲೆ ಕೈ ಹೊಡೆದಾಕ್ತೀನಿ ಅಂತ ಅವಳಕ್ಕ. ನಮ್ಮ ಅಣ್ಣ ಮಗ್ಳಕ್ಕ ಅವಳು ಬೆಂಬಿಟ್ಟು ನನ್ನ ಮಗನ ಮದುವೆ ಮಾಡ್ಕೊಂಡೆ ಬೈತೀನಿ ಅಷ್ಟೇ, ಅವಳಂದ್ರೆ ಬಲ ಬೆಮ್ಮೆ, ಅವಳ ತಲೆ ಹೊಡೆದಾಕ್ತೀನಿ ಅಂತ ಅವಳೆ, ಬೇಡ ಅನ್ನಕೋ. ಆ ಅಮ್ಮನ ಸೀರೆನೋ ಒಬ್ಬಟ್ಟು ಊಟ ಬೇಕಂತ ಇಟ್ಬಿಟ್ಟು ಕಳ್ಸ್ಬಿಡಕ್ಕ. ಆಗ ಲೈ ಯಾಕ್ರದ್ದಿಲ್ಲ ಬಾಯಿ ಮುಚ್ಚಿರಿ ಇಬ್ರುನ. ಏನಿದು ಗೋಳೆ ನಿಮ್ದ? ಮುಚ್ಚೆ ಬಾಯೇ. ಅಮ್ಮ ನಾನಿಲ್ಲಿರಲ್ಲ, ನಾನು ಓದ್ತೀನಿ. ಅವಳ ಕತ್ತ ಮೇಲೆ ಕುತ್ಕೊಂಡು ಇವಾಗ ಹೋಗಿ ಬಾಮಳಿಗೆ ಮಳೆ ಇಸ್ಬಿಟ್ಟಳಕೋ. ಲೇ ಹೋಗ್ಬೇಡ ಬಾರ, ಇಲ್ಲೇ ಇದೆ. ಏನ್ ಬಂದಿರೋದು ಇಲ್ದಿತ್ತಾರೆ ಸಾಯ್ತಾ ಇದೆಯಾ ನೀನು? ನಿಂಗೆ ಹುಚ್ಚು ಹಿಡಿಯೋದಾದ್ರೆ ನಂಗೆ ಹುಚ್ಚು ಹಿಡಿಸ್ತಾ ಇದೆಯಾ? ಅದೆಲ್ಲ ಸುತ್ತಿ ಸರ್ ಮಾಡ್ಕೊಂಡ್ ಬಂದವಳೆ, ಸರೋಜಿ ತಲೆ ಹೊಡಿತೀನಿ ಅಂತವಳಕ್ಕ. ನನ್ ತಲೆ ಹೊಡಿತೀನಿ ಅಂತವಳೆ. ಏಯ್ ಬಾಯಿ ಮುಚ್ಚೆ ಸಾಕು. ಏನಿದು ಒಳ್ಳೆ ಇಬ್ರು ಹುಚ್ಚಿರೋರ್ ಆಡ್ದಂಗೆ ಆಡ್ತಾ ಇದ್ದೀರಿ, ಯಾಕೆ ಅಂಬುಜಿ ಏನೈತೆ? ಕೋ ನಿಜವಾಗ್ಲೂ ನನ್ ಜಮೀನ್ ಬಂದವಳಕ್ಕ. ಅಲ್ಲಿ ನೋಡಿ ಅಲ್ಲಿ ನಿಂತ್ಕೊಂಡವಳೆ, ಅವಳು ತಲೆ ಹೊಡಿತೀನಿ ಅಂತವಳೆ, ಸುತ್ತಿ ಎತ್ಕೊಂಡವಳೆ. ಅನ್ಯಾಯವಾಗಿ ಸರೋಜಿ ಸತ್ತೋದಳಲ್ಲಕ್ಕ, ಏನಕ್ಕ ಮಾಡೋದು? ಯಾರ್ದನ ಮಂತ್ರವಾದಿಗಳನ್ನ ಕರ್ಸಕೋ, ದೇವನ ಹೊಡಿಸ್ಲಿ. ಅನ್ಯಾಯವಾಗಿ ಸರೋಜಿ ಸತ್ತೋದಳಲ್ಲಕ್ಕ, ನನ್ನ ಮಗನ್ಕಿ ನನ್ನ ಮದುವೆ ಮಾಡ್ಬೇಕಾಗ್ತದೆ. ವಾ ನಾನು ನಿನ್ನ ಏನೋ ಮಾಡಾಕ್ತೀರಿ ಇಬ್ರು ಸೇರಿ, ನಾನು ಹೊರಟೋಗ್ತೀನಿ. ಅಕ್ಕೋ ಹೋಗ್ಬೇಡ ಗೋ ಹೋಗ್ಬೇಡ, ನಂಗೆ ದಿಗ್ಲಾತದಕ್ಕ.
ಬಾಕ ಗುಂಡತೆ ಗುಂಡತೆ ಬಾತೆ.
ಲೇಳಮ್ಮ, ಯಾಕೆ ಅಂದತ್ತ ಇದೆಯಾ? ಏನತ್ತೆ?
ಸರಸ್ವತಿ.
ಅಯ್ಯೋ ತೋಡುಮ, ಏನಾಯ್ತು ನಿಂತ? ಯಾಕೆ ಅಂದಂತ ಇದೆಯಾ? ಲೇ ತಡಮತ್ತೆ ಬಾಯ್ತು. ಅದೇ ನನ್ನ ಓದಾತು ಬಾಯ್ತು.
ನಂಜ ಮುಂದೆವ ಬಂದು ಸರೋಜಿನ ಸಾಯ್ಸಾಕ್ತೀನಿ ಅಂತ ಸುತ್ತಿ ಎತ್ಕೊಂಡು ನಿಂತ ನೋಡಿ, ಏನೋ ಮಾಡೋದು?
ನಂದಮ್ಮಂದವ್ವ, ಯಾನಂದಮ್ಮನೆ?
ಏ ಆ ಪಾಪಣ್ಣ, ಅದೇ ಆ ಪೈಲ್ವಾನ್ ಪಾಪಣ್ಣ ಇಲ್ಲ ನೋಡ, ಆ ಪಾಪಣ್ಣ ರಕ್ಕನಂತೆ.
ಯಾರೋ ನಾನು ನೋಡಿಲ್ಲ. ಎಲ್ಲೋಳೆ ಎಲ್ಲೋಳೆ ತುತ್ತಕನ್ನ?
ಲೇ ದೇವ್ಗಳು ನಮ್ ಕಣ್ಣು ಕಾಣಿಸಲೇ.
ಮತ್ತೆ ಇನ್ನಾರ್ ತಂದಿತ್ತಂತವೆ?
ನನ್ ಕಣ್ಣು ಕಾಣಿಸಲ್ಲೇ ದೇವ. ಏನೋ ಮಾಡೋದು ನಂಗೆ ದಿಗ್ಲಾತದ, ನನ್ನ ಜೊತೆಗೆ ಬಾ ನನ್ನ ಜೊತೆಗೆ ಬಾ ಅಂತ ಇದ್ಲ. ಇವಾಗ ಸರೋಜಿನ ಕರ್ಕೊಂಡೋಗ್ತೀನಿ ಸರೋಜಿನ ಕರ್ಕೊಂಡೋಗ್ತೀನಿ ಅಂತ ಅವಳೆ. ಏನ್ ಮಾಡೋದು ಸರಸ್ವತಿ?
ಇಬ್ರು ಒತ್ತಾರೆ, ಇಬ್ರು ಒತ್ತಾರೆ. ವಾಳ ಅಮ್ಮ ಇತ್ತಿ ನಾವು ಇಬ್ರು ತತ್ತೋಬಿಡಿ. ಏನು ಮಾತಾಡೋದ? ದೇವ ಬಣ್ಣದಂತೆ ನಮ್ಮ ಅಮ್ಮನ ತಡೋದು ಎತ್ತದಂತ ತೂತದಂತೆ. ಏನನ ಹೇಳ್ತಾಳ ನೋಡು ಅಂತೂದ್ರೆ ಒತ್ತೋಬಿಡಿ ಇಬ್ರು. ಇಬ್ರು ಒತ್ತೋಬಿಡಿ ಆಳದೆ.
ಅಕ್ಕ, ನಮ್ಮ ಯಜಮಾನ್ ಎಲ್ಲಕ್ಕ?
ಲಪನ ಮಗನವನೆ ಮಗನವನೆ. ಹ್ಮ್, ಅಲ್ಲಿ ಮಗನವನೆ ನಾಮ್ನು ಲಪನ ತಡದ ಎತ್ತದವಳು ನೂ ಮಗ ಮಗ ಮುತ್ತಾಳೆ. ಯಾಕೆಲ್ಲಮ್ಮ?
ಇಲ್ಲ, ಯಾರನ್ನ ಮಂತ್ರವಾದಿಗಳನ್ನ ಕರೆಸ್ರೆ ಇದು ಒಬ್ಬರು ಕೆಲ್ಸ ಕೊಡ್ತದೆ. ನಾನು ಸಾಯಿಸ್ತೀನಿ ಅಂತದೆ, ಸರೋಜಿನೂ ಸಾಯಿಸ್ತೀನಿ ಅಂತದೆ.
ಅಯ್ಯೋ ತೊಳಮವೆ, ಏನ ಬಂದಿಡೋದಲ್ಲಮ್ಮ ನಿಂತ? ಯಾಕೆ ಏನತ್ತೆ?
ಲೇ ನಡಿ ನಡಿ, ನಾವು ಹೋಗೋಣ ನಡಿ, ಏನನ್ನ ಮಾಡ್ಕೊಂಡು ನಡಿ. ಬೇಡಕ್ಕ ಹೋಗ್ಬೇಡಕ್ಕ, ನಾನು ಒಬ್ಬಳನ್ನ ಬಿಟ್ಬಿಟ್ಟು ನಂಗೆ ತಿಗ್ಲಾತದೆ.
ನಾನು ಓದ್ತೀನಮ್ಮ, ನೀವೇನ ಮಕ್ಕನೇ, ನಾನು ಓದ್ತೀನಿ. ಅದಿಂದರಮ್ಮ ಬಚ್ಚೇನೆ ನೀನ?
ನಡಿ ನಡಿಯೇ.
ಎತ್ತಳಮ್ಮ ಓದಾಡೋದ್ ನೀನ?
ಲೇ ಸರೋಜಿ, ಆತ್ ನೋಡೆ.
ಅಮ್ಮ ಯಾತೆ ಏನತ್ತೆ ಯಾತೆ ಹಿಂದೆಳ ಮಾಡ್ತಿದ್ಯಾ ಅಲ್ವಾ? ಅಂದೆಳ ಮಾಡ್ಕೋದೆ.
ನನ್ ಜಮನ್ ಹೋಗ್ತಾಳೆ, ನಾನು ಹೊರಟೋಗ್ತೀನಿ. ನಾನು ಕರ್ಕೊಂಡು ಹೋದ್ಮೇಲೆ ಸರೋಜಿನ ಕರ್ಕೊಂಡು ಹೋಗ್ತಾಳಂತೆ. ನಾನು ಹೋಗ್ತೀನಿ, ನಾನು ಇರಲ್ಲ. ಅಯ್ಯೋ ಪಾಪದೊಳೆ, ಏನೇ ತುಂಬಿದ ಮನೆಗೆ ಇಂಥ ಕೆಲಸ ಮಾಡ್ತಾ ಇದೀಯಾ? ಹಂಗೆಲ್ಲ ಮಾಡ್ಕೊಡ್ದೆ ತಪ್ಪೆ. ಅಯ್ಯೋ ಭಗವಂತ, ಏನ್ ಹಿಂಗಾಗೋಯ್ತು? ಲೇ ನಿಮ್ಮ ಅಪ್ಪನ ಕೂಗಾಗೆ ಬಿರಿನಾ? ಮಕ್ಳು ಮರಿ ಅವ್ರೆ ಹಿಂಗೆಲ್ಲ ಮಾಡ್ಕೊಡ್ದೆ ಅಂಬುಜಿ, ಯಾಕೆ? ಯಾಕಮ್ಮ ಏನೈತೆ ಅಂಬುಜಿ? ಏಯ್ ಹಿಂಗೆಲ್ಲ ಮಾಡ್ಕೊಡ್ದು ಮಕ್ಳು ಮರಿ ಇರೋ ಮನೆಗ ಒಳ್ಳೇದಲ್ಲ ಬೈತಾ. ಇಲ್ಲ, ನಾನು ಜಮನ್ ಕೂಗ್ತಾಳೆ, ನಾನು ಓದ್ತೀನಿ.
ಮುಂದುವರಿಯುವುದು.